ಬಂದ್ಬಿಟ್ಟು ಮೀರಿದ ಬಂಧ ಅಂತ ಹೇಳುವಂಥದ್ದು. ಯಾಕಂದರೆ ಕೆಲವೊಂದು ಸಂಬಂಧಗಳು ನಮ್ಮನ್ನು ತುಂಬ ಹೃದಯ ಮುಟ್ತವೆ. ಅದರಲ್ಲಿ ನಾನು ಹೇಳುವಂಥದ್ದು ನಾನು ಪುಣ್ಯವಂತ ಅಂತ ಹೇಳ್ತೇನೆ. ಯಾಕಂದರೆ ಪ್ರೀತಿಯನ್ನು ಎಷ್ಟು ಮಾಡ್ತಾರಂತ ಹೇಳಿದರೆ ನಾನು ಮೊದಲಿಗೆ ದೇವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ಇಂಥ ಪತಿ ದೇವರು ಸಿಕ್ಕಿರುವಂಥದ್ದು ಒಂದೊಂದು ಪ್ರತಿ ಕ್ಷಣದಲ್ಲೂ ಕೂಡ ಹೆಂಡತಿಯನ್ನು ಇಷ್ಟು ಎಂತ ಹೇಳ್ತಾನೆ ಪ್ರೀತಿ ಮಾಡೋದಕ್ಕಿಂತ ಎಲ್ಲಿ ಇದ ನೋವು ಆಗ್ತಾಳೆ ಅಂತ ಎಷ್ಟು ಮಾಡ್ತಾರೆ, ಆಸೆ ಪಡ್ತಾರೆ. ಆದರೆ ಎಲ್ಲೋ ಒಂದು ನಾವು ಕಳ್ಕೊಳ್ತೇವೆ ಅಂತ ಒಂದು ನೋವಿದ್ದರೆ ಅದನ್ನು ನಾವು ಮರೆತು ಬಿಡಬೇಕು. ಯಾರಿಗೋಸ್ಕರಗಾಗಿ ಬದುಕಬಾರ್ದು. ಇಂತಹ ಪ್ರೀತಿಯ ಮುಗ್ಧ ಜನಗಳಿಗಾಗಿ ನಾವು ಬದುಕಬೇಕಾಗ್ತದೆ. ಅವರಲ್ಲಿ ಏನು ನಾವು ಕೊರತೆಯನ್ನು ನೋಡಿಕೊಂಡಾಗಿರ್ಬೋದು, ಅವರ ಮನದ ಹಕ್ಕಿಗಳನ್ನು ನಾವು ತೀರಿಸ್ಕೊಳ್ತಾ ಬರ್ಬೇಕು. ಅವರು ಎಷ್ಟೇ ಕೋಪ ಮಾಡ್ಕೊಳ್ತಾರೆ, ಆದರೆ ಏನೆಲ್ಲ ಮಾಡ್ಕೊಳ್ತಾರೆ ನಮ್ಮ, ಅದನ್ನು ನಾವು ಮರೆತು ಬಿಡಬೇಕಾಗ್ತದೆ. ಎಲ್ಲವನ್ನು ಮೀರಿದಂತಹ ಪ್ರೀತಿ ಅಂತ ಹೇಳಿದರೆ ಗಂಡನ ಪ್ರೀತಿ ಒಂದೇ. ಅವರಿಗೋಸ್ಕರ ನಾವು ಬದುಕಬೇಕು. ಅವರಿಗೋಸ್ಕರ ಏನಾದರೂ ನಾವು ಮಾಡ್ತಾನೆ ಇರಬೇಕು. ಅವರು ಸಪೋರ್ಟ್ ಇಲ್ಲದೆ, ಅಂದರೆ ಅವರ ಪ್ರೋತ್ಸಾಹ ಇಲ್ಲದೆ ಏನು ಕೂಡ ಮಾಡೋಕ್ಕಾಗಲ್ಲ. ಅವರಿಗೋಸ್ಕರ ನಾವು ಬದುಕಬೇಕು. ಜಗತ್ತಿನ ಮುಂದೆ ನಾವು ತೆರೆದಿಟ್ಕೊಳ್ಬೇಕು ನಮ್ಮ ಕನಸುಗಳನ್ನು. ಆವಾಗ ಮಾತ್ರ ಈ ಅನುಬಂಧ ಅನ್ನುವಂಥದ್ದು ಗಟ್ಟಿ ಆಗ್ತದೆ ಹೇಳ್ತೇನೆ. ಇನ್ನೊಂದು ವಿಡಿಯೋನ ನಾನು ಸಿಗ್ತೇನೆ. ಬಾಯ್.